ನೀವು ಕಾಂಪೌಂಡ್ ಕಟ್ಟಬೇಕಂದ್ರೆ ಎಷ್ಟು ದುಡ್ಡು ಖರ್ಚಾಗುತ್ತೋ ಅದರಲ್ಲಿ ಒಂದು 30% ದುಡ್ಡಲ್ಲಿ ಇದನ್ನ ಶೀಟ್ ನೀವು ಹಾಕೊಂಡ್ಬಿಡ್ಬೋದು.
ಸರ್, ಇದು ಯಾವ ತರ ಇರುತ್ತೆ ಸರ್ ಮೆಟೀರಿಯಲ್ ಎಲ್ಲ ಇದು?
ಸರ್, ಇದು ಬಂದು HDP material ಇಂದ ಮಾಡಿರೋದು.
ಓಕೆ
ಹೈ ಡೆನ್ಸಿಟಿ ಪಾಲಿಎಥಿಲಿನ್ ಇಂದ ಮಾಡಿರೋದು ಇದು ಮೆಟೀರಿಯಲ್.
ಓಕೆ
ನೀವು ಎಲ್ಲಿ ಯೂಟಿಲೈಸ್ ಮಾಡ್ಬೋದು ಅಂತ ಕೇಳಿದ್ರೆ, ಸೊ ಇದು ಬಾಲ್ಕನಿನಲ್ಲಿ ನಿಮ್ಮ ಮನೆ ಡೆಕೋರೇಟಿವ್ ಮಾಡ್ಕೊಳಕಿರ್ಬೋದು, ಇಲ್ಲ ನೀವು ಗಾರ್ಡನ್ ಪಾರ್ಟೇಷನ್ ಮಾಡಕ್ಕಿರ್ಬೋದು, ಇಲ್ಲ ಸ್ವಿಮಿಂಗ್ ಪೂಲ್ ಪಾರ್ಟೇಷನ್ ಮಾಡಕ್ಕಿರ್ಬೋದು.
ಓಕೆ
ಸರ್, ಈ ತರ ಜಾಗ ಅಂತ ಇಲ್ಲ, ಇವನ್ ಕಾಂಪೌಂಡ್ ಮೇಲೆ ಹೈಟ್ ಜಾಸ್ತಿ ಮಾಡಕ್ ಕೂಡ ಯೂಟಿಲೈಸ್ ಮಾಡ್ಬೋದು ನೀವು.
ಓಕೆ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು, ಚೆನ್ನಾಗಿ ಕಾಣುತ್ತೆ.
ಈ ತರ ಸ್ಪೆಸಿಫಿಕ್ ಆಗಿ ಇಲ್ಲೇ ಯೂಟಿಲೈಸ್ ಮಾಡಿ ಎಲ್ಲಿ ಬೇಕಾದ್ರೂ ಯೂಟಿಲೈಸ್ ಮಾಡ್ಬೋದು. ಹೌದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಸರ್, ಈಗ ಇದು ವೈಟ್ ಕಲರ್ ಇದೆ ಅಲ್ವಾ ಸರ್?
ಹೌದು ಸರ್.
ಸುಮಾರು ಎಷ್ಟು ಕಲರ್ ಅಲ್ಲಿ ಬರುತ್ತೆ ಇದರಲ್ಲಿ?
ಸರ್, ನಿಮ್ಗೆ ಇದು ಬಂದು ಇವಾಗ ನೀವು ಎರಡು ಕಲರ್ ನೋಡ್ತಾ ಇದ್ದೀರಾ, ಇದು ವೈಟ್ ಮತ್ತೆ ಗ್ರೀನ್ ನೋಡ್ತಾ ಇದ್ದೀರಾ ನಮ್ಮ ಹತ್ರ.
ಹೌದು,
ಅದು ಎಷ್ಟೇ ಕಲರ್ಸ್ ಅಲ್ಲ, ನಿಮ್ಗೆ ಆಲ್ಮೋಸ್ಟ್ 8 ಕಲರ್ ಅಲ್ಲಿ ಬರುತ್ತೆ ಸರ್ ಇದು.
8 ಕಲರ್ ಅಲ್ಲಿ ಬರುತ್ತೆ.
8 ಕಲರ್ ಅಲ್ಲಿ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಬರುತ್ತೆ ಇದು. ಜನರ ರೆಸ್ಪಾನ್ಸ್ ಬಂದು ತುಂಬಾ ಚೆನ್ನಾಗಿದೆ ಸರ್ ಇದು.
Okay,
ಯಾಕಂದ್ರೆ ಇದು ಮಳೆ ಬಿಸಿಲು ತಡೆಯೋದ್ರಿಂದ, ಇನ್ನೊಂದು ಪ್ರೈವಸಿ ಕೊಡೋದ್ರಿಂದ, pricing ಈ option ಇದೆ, ಲುಕ್ ವೈಸ್.
look wise, design wise.
ಹೌದು, ನೀವು ಹೇಳ್ತಿರೋದು ಲುಕ್ ವೈಸ್ ಇರ್ಬೋದು, ಡಿಸೈನ್ ವೈಸ್ ಇರ್ಬೋದು. ತುಂಬಾ ಜಿಲ್ಲೆಗಳಿಂದ ಸರ್, ಇದೇ ಪರ್ಟಿಕ್ಯುಲರ್ ಬೆಂಗಳೂರು ಮಾತ್ರ ಅಲ್ಲ, ತುಂಬಾ ಜಿಲ್ಲೆಗಳಿಂದ ನಮ್ಗೆ ಆರ್ಡರ್ಸ್ ಬರ್ತಾನೆ ಇದೆ. ಮೇಲೆತ್ತಿ ನೋಡಿ, ಏನು ಆಗಲ್ಲ, ಏನು ಆಗಲ್ಲ.
ಓಕೆ, ಏನು ಆಗಲ್ಲ, ಆಗಲ್ಲ, ಹರಿಯಲ್ಲ ಮುರಿಯಲ್ಲ, ಏನು ಆಗಲ್ಲ ಅಲ್ವಾ?
ಇಲ್ಲ ನೋಡಿ, ಇಲ್ಲಿ ನೋಡಿ, ಕಲರ್ ಪೌಡರ್ ಹಾಕ್ತಾ ಇದೀವಿ.
ಓಕೆ, ಹೌದು.
ಫುಲ್ ಕಲರ್ ಪೌಡರ್ ಹಾಕ್ತಾ ಇದಾರೆ ಅವರು. ಒಂದ್ ಕಲರ್ ಅಲ್ಲ, ಎರಡ್ ಕಲರ್ ಹಾಕ್ತಾ ಇದಾರೆ.
ಓಕೆ
ಫುಲ್ ತೊಳಿತಾ ಇದಾರೆ, ಬರೀ ಬ್ರಷ್ ನೀರಲ್ಲಿ ಮಾತ್ರ. ನೋಡಿ ಹೆಂಗ್ ಕ್ಲೀನ್ ಆಗ್ತಿದೆ ಅಂತ.
ಓಕೆ ಓಕೆ.
ಪರ್ಚೇಸ್ ಮಾಡ್ಬೇಕಂದ್ರೆ ಏನಿಲ್ಲ, ನಮ್ ಜಸ್ಟ್ ಫೆನ್ಸ್ ಕಂಪ್ನಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೇಕು.
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಜಸ್ಟ್ ಫೆನ್ಸ್ ಅವ್ರದ್ದು ಒಂದು ವಿಡಿಯೋ ಮಾಡಿದ್ದೆ ನಾನು. ಮತ್ತೆ ಏನಂತಂದ್ರೆ ಸೆಕೆಂಡ್ ವಿಡಿಯೋ ಮಾಡ್ತಾ ಇದ್ದೀನಿ ಇದನ್ನ. ನೋಡಿ, ಒಂಥರ ಡೆಕೋರೇಟಿವ್ ಶೀಟ್ ಅಂತಾನೆ ಅನ್ಕೋಬಹುದು ಇದನ್ನ. ತುಂಬಾ ಏನಂತಂದ್ರೆ ಕರ್ನಾಟಕದಲ್ಲಿ ಟ್ರೆಂಡಿಂಗ್ ಅಲ್ಲಿ ಸೇಲ್ ಆಗ್ತಾ ಇದೆ ಇದನ್ನ. ಕರ್ನಾಟಕದಲ್ಲಿ ಜಿಲ್ಲೆ ಜಿಲ್ಲೆಗೂ ಕೊಡ್ತಾ ಇದ್ದಾರೆ. ಸೊ ಇದು ಬಂದ್ಬಿಟ್ಟು ತುಂಬಾ ಕಲರ್ ವೇರಿಯಂಟ್ ಅಲ್ಲಿ ಇರುತ್ತೆ, ಅಂದ್ರೆ ಒಂದು 8 ಕಲರ್ ಅಲ್ಲಿ ಬರುತ್ತೆ. ಮನೆಗಳಿಗೆ, ಹೋಮ್ ಸ್ಟೇಗೆ ಆಗಿರ್ಬೋದು, ಗಾರ್ಡನ್ ಏರಿಯಾಗೆ ಆಗಿರ್ಬೋದು, ಬಾಲ್ಕನಿಗೆ ಆಗಿರ್ಬೋದು, ಎಲ್ಲಿ ಬೇಕಾದ್ರೆ ಏನಂತಂದ್ರೆ ಇದನ್ನ ಯೂಸರ್ ಫ್ರೆಂಡ್ಲಿ ಇರುತ್ತೆ, ಇನ್ಸ್ಟಾಲ್ ಮಾಡ್ಕೋಬಹುದು, ಮತ್ತೆ ನೀವು ವಾಷಬಲ್ ಮಾಡ್ಕೋಬಹುದು. 15 ವರ್ಷವರೆಗೆ ಏನಂತಂದ್ರೆ ಲೈಫ್ ಇರುತ್ತೆ ಇದನ್ನ. ಬನ್ನಿ, ನಮ್ ಜೊತೆ ಸರ್ ಇದಾರೆ, ಅವ್ನು welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ಕ್ವಶನ್ಸ್ ಇತ್ತು ನನಗೆ. ಸರ್, ಇದು ಯಾವ ತರ ಸರ್ ಆಸ್ಟ್ರೇಲಿಯನ್ ಅಂತ ಹೇಳಿದ್ರಿ, ಯಾವ ತರ ಸರ್ ಇದನ್ನ?
ಸರ್, ಇದು ಬಂದು ಪ್ರಾಡಕ್ಟ್ ಆಸ್ಟ್ರೇಲಿಯನ್ ಟ್ರೆಲಿಸ್ ಅಂತ.
ಓಕೆ
ಇದು ಬಂದು HDP material ಇಂದ ಮಾಡಿರೋದು, ಹೈ ಡೆನ್ಸಿಟಿ ಪಾಲಿಥಿಲಿನ್ ಇಂದ.
ಓಕೆ,
ಸೊ ಇದು ನೋಡ್ಬೋದು ನೀವು, ಮೆಟೀರಿಯಲ್ ಅಲ್ಲಿ ನೀವು ಆಲ್ರೆಡಿ ಇನ್ಫಾರ್ಮ್ ಮಾಡಿದೀರಾ. ಸೊ 8 ಕಲರ್ ಅಲ್ಲಿ ಬರುತ್ತೆ ಇದು.
ಹೌದು. ಓಕೆ,
ಸೊ ನಿಮ್ಗೆ 8 ಕಲರ್, ಇಲ್ಲೇ 2 ಕಲರ್ ತೋರಿಸ್ತಾ ಇದೀವಿ. ಸೊ ಇನ್ನ ಬೇರೆ ಕಲರ್ಸು ಇದೆ ನಿಮಗೆ. ಪ್ಲಸ್ ಇದು ಈ ತರ ನೀವೇ ಎಲ್ಲ ಮೆನ್ಷನ್ ಮಾಡಿದಿರಾ, ಈ ತರ ಬಾಲ್ಕನಿ ಏನು ಆಗಲ್ಲ.
ಕಾರು ಬೈಕ್ ಹೋದ್ರು ಏನು ಆಗಲ್ಲ ಅಂತ ಹೇಳಿದ್ರಿ.
ಹೌದು ಹೌದು, ಫುಲ್ ಫ್ಲೆಕ್ಸಿಬಲ್ ಆಗುತ್ತೆ ಸರ್.
ಆ ತರ ಡ್ಯೂರಬಿಲಿಟಿ ಒಂದು ಫ್ಲೆಕ್ಸಿಬಲ್ ಆಗುತ್ತೆ ಈ ತರ ಅಲ್ವಾ? ನೋಡಿ, ಈ ತರ ವೀಕ್ಷಕರೇ ಫ್ಲೆಕ್ಸಿಬಲ್ ಆಗುತ್ತೆ ಈ ತರ. ನೋಡಿ, ಯಾವ ತರ ಬೇಕಾದ್ರೂ ನೀವು ಇದು ಮಾಡ್ಕೋಬಹುದು, ಎಲ್ಲಿ ಬೇಕಾದ್ರೂ ಇನ್ಸ್ಟಾಲ್ ಮಾಡ್ಬೋದು.
ಹೌದು, ಈ ಫುಲ್ ಫ್ಲೆಕ್ಸಿಬಲ್ ಇದೆ.
ಇಂತೆಲ್ಲ ಅಂತಿಲ್ಲ, ಈಗ ಫೋಟೋಗ್ರಾಫಿ ಇರ್ಬೋದು, ಮನೆಗೆ ಮತ್ತೆ ಡೆಕೋರೇಷನ್ ಎಲ್ಲಿ ನೀವು ಚೆನ್ನಾಗಿ ಮಾಡ್ಬೇಕಂತೀರಾ ಅಲ್ಲಿ ಎಲ್ಲ ನೀವು ಯಾವ ತರ ಬೇಕಾದ್ರೂ ಕಲರ್ ವೆರೈಟಿ ಎಲ್ಲ ಸಿಗುತ್ತೆ, ಫ್ಲೆಕ್ಸಿಬಲ್ ಸಿಗುತ್ತೆ. ಓವರ್ ಆಲ್ ಕರ್ನಾಟಕದಲ್ಲಿ ಏನಂತಂದ್ರೆ ಡೆಲಿವರಿ ಕೊಡ್ತಾ ಇದ್ದಾರೆ. ಬನ್ನಿ ಸರ್ ಇದ್ದಾರೆ, ಅವ್ರ ಜೊತೆ ಏನಂತಂದ್ರೆ ಲೈವ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್ ಸರ್, ನಮಸ್ತೆ.
ನಮಸ್ತೆ ಸರ್.
ಜಸ್ಟ್ ಫೆನ್ಸಿಗೆ ಬಂದಿದೀವಿ ನಾವು ಮತ್ತೊಂದು ವಿಡಿಯೋ ಮಾಡಕ್ಕೆ. ಸರ್, ಈಗ ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಕಂಪನಿದೆಲ್ಲ.
ಸರ್, ನಾವು ಜಸ್ಟ್ ಫೆನ್ಸ್ ಇಂದ ಮಾತಾಡ್ತಾ ಇರೋದು. ಸೊ ನಮ್ಮ ಹತ್ರ ಇವತ್ತು ನೋಡಿದ್ರೆ ನೀವು ಪ್ರಾಡಕ್ಟ್ ನೋಡ್ಬೋದು.
ಓಕೆ ಓಕೆ,
ಇದು ಬಂದು ಆಸ್ಟ್ರೇಲಿಯನ್ ಟ್ರೆಲಿಸ್ ಅಂತ. ಇದು ನಾವು ಹೊಸ ಪ್ರಾಡಕ್ಟ್ ಇದು ನಮ್ದು.
ಆಸ್ಟ್ರೇಲಿಯನ್ ಟ್ರೆಲ್ಲಿಸ್.
ಹೌದು ಸರ್, ಆಸ್ಟ್ರೇಲಿಯನ್ ಟ್ರೆಲಿಸ್ ಅಂತ.
ಓಕೆ, ಅಂದ್ರೆ ಒಂಥರ ಶೀಟ್ ತರ.
ಹೌದು ಸರ್, ಶೀಟ್ ತರ ಅನ್ಬೋದು, ಇಲ್ಲ ಪ್ಯಾನಲ್ ತರ ಅದು ಅನ್ಬೋದು ನೀವು.
ಓಕೆ ಸರ್, ಇದು ಯಾವ ತರ ಇರುತ್ತೆ ಸರ್ ಮೆಟೀರಿಯಲ್ ಎಲ್ಲ ಇದು?
ಸರ್, ಇದು ಬಂದು HDP material ಇಂದ ಮಾಡಿರೋದು, ಹೈ ಡೆನ್ಸಿಟಿ ಪಾಲಿಎಥಿಲಿನ್ ಇಂದ ಮಾಡಿರೋದು ಇದು ಮೆಟೀರಿಯಲ್.
ಓಕೆ ಓಕೆ
ಸೊ ನಿಮ್ಗೆ ಇದು ಡೆಕೋರೇಟಿವ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ನೀವು ಎಲ್ಲಿ ಯೂಟಿಲೈಸ್ ಮಾಡ್ಬೋದು ಅಂತ ಕೇಳಿದ್ರೆ, ಸೊ ಇದು ಬಾಲ್ಕನಿನಲ್ಲಿ ನಿಮ್ಮ ಮನೆ ಡೆಕೋರೇಟಿವ್ ಮಾಡ್ಕೊಳಕಿರ್ಬೋದು, ಇಲ್ಲ ನೀವು ಗಾರ್ಡನ್ ಪಾರ್ಟೇಷನ್ ಮಾಡಕ್ಕಿರ್ಬೋದು, ಇಲ್ಲ ಸ್ವಿಮಿಂಗ್ ಪೂಲ್ ಪಾರ್ಟೇಷನ್ ಮಾಡಕ್ಕಿರ್ಬೋದು.
ಓಕೆ
ಸರ್, ಈ ತರ ಜಾಗ ಅಂತ ಇಲ್ಲ, ಇವನ್ ಕಾಂಪೌಂಡ್ ಮೇಲೆ ಹೈಟ್ ಜಾಸ್ತಿ ಮಾಡಕ್ ಕೂಡ ಯೂಟಿಲೈಸ್ ಮಾಡ್ಬೋದು ನೀವು.
ಓಕೆ, ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು, ಚೆನ್ನಾಗಿ ಕಾಣುತ್ತೆ.
ಈ ತರ ಸ್ಪೆಸಿಫಿಕ್ ಆಗಿ ಇಲ್ಲೇ ಯೂಟಿಲೈಸ್ ಮಾಡಿ ಎಲ್ಲಿ ಬೇಕಾದ್ರೂ ಹೌದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಸರ್, ಈಗ ಇದು ವೈಟ್ ಕಲರ್ ಇದೆ ಅಲ್ವಾ? ಸರ್, ಸುಮಾರು ಎಷ್ಟು ಕಲರ್ ಅಲ್ಲಿ ಬರುತ್ತೆ ಇದರಲ್ಲಿ?
ಹೌದು ಸರ್. ಸರ್, ನಿಮ್ಗೆ ಇದು ಬಂದು ಇವಾಗ ನೀವು ಎರಡು ಕಲರ್ ನೋಡ್ತಾ ಇದ್ದೀರಾ, ಇದು ವೈಟ್ ಮತ್ತೆ ಗ್ರೀನ್ ನೋಡ್ತಾ ಇದ್ದೀರಾ ನಮ್ಮ ಹತ್ರ.
ಹೌದು.
ಇದು ಎಷ್ಟೇ ಕಲರ್ಸ್ ಅಲ್ಲ, ನಿಮ್ಗೆ ಆಲ್ಮೋಸ್ಟ್ 8 ಕಲರ್ ಅಲ್ಲಿ ಬರುತ್ತೆ ಸರ್ ಇದು.
8 ಕಲರ್ ಅಲ್ಲಿ ಬರುತ್ತೆ.
8 ಕಲರ್ ಅಲ್ಲಿ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಬರುತ್ತೆ ಇದು.
ಓಕೆ ಸರ್, ಈಗ ಇದನ್ನ ಎಷ್ಟಿದೆ ಸರ್, ಇದ್ರ ಸೈಜಸ್ ಎಷ್ಟಿರುತ್ತೆ ಇದು?
ಸರ್, ಇದು ಸೈಜ್ ನೋಡಿ ನೀವು.
Okay.
ಇದು ಬಂದು 4 feet into 8 feet ಬರುತ್ತೆ. 4 ಫೀಟ್ ಹೈಟ್ ಬರುತ್ತೆ, 8 feet width ಬರುತ್ತೆ ಪ್ಯಾನಲ್.
Okay. Okay, 4 into 8.
4 8, ಹೌದು sir, 4 into 8.
4 8. Okay, colour same ಇದರಲ್ಲಿ ಯಾವ ತರ ಸರ್ ಇದ್ರದ್ದೆಲ್ಲ ಡ್ಯೂರಬಿಲಿಟಿ ಅನ್ನೋ ವಿಚಾರಕ್ಕೆ ಬಂದಾಗ?
ಸರ್, ಡ್ಯೂರಬಿಲಿಟಿ ಅಂದ್ರೆ ನಿಮ್ ಲೈಫ್ ಬಂದು 10 to 15 years for sure ಬರುತ್ತೆ ಇದರಲ್ಲಿ.
10ರಿಂದ 15 ವರ್ಷ.
ಹೌದು ಸರ್, ಅದ್ರಲ್ಲಿ ಡೌಟೇ ಇಲ್ಲ.
ಓಕೆ ಸರ್, ಈಗ ಬೇರೆ ಬೇರೆ ಕಡೆ ಎಲ್ಲಿ ಬೇಕಾದ್ರೂ ಹಳ್ಳಿ ಕಡೆ, ಸಿಟಿ ಕಡೆ, ಎಲ್ಲ ಕಡೆ ಯೂಸ್ ಮಾಡ್ಬೋದಲ್ವಾ?
ಸರ್, ಹಳ್ಳಿ ಸಿಟಿ ಅಂತ ಅಲ್ಲ, ಎಲ್ಲಿ ಬೇಕಾದ್ರೂ ಯುಟಿಲೈಸ್ ಮಾಡ್ಬೋದು. ನಮ್ಮ ಮನೆ ಚೆನ್ನಾಗಿ ಕಾಣಿಸ್ಬೇಕು ಅಂದ್ರೆ ಈ ಪ್ರಾಡಕ್ಟ್ ಬೇಕೇ ಬೇಕು.
ಅಲ್ವಾ? ಮನೆ, ಗಾರ್ಡನ್, ಎಲ್ಲಿ ಎಲ್ಲಿ ಬೇಕಾದ್ರೂ.
ಎಲ್ಲಿ ಬೇಕಾದ್ರೂ ಯುಟಿಲೈಸ್ ಮಾಡ್ಬೋದು.
ಓಕೆ ಸರ್, ಇದ್ರ ಯಾವ ತರ ಇದೆ ಸ್ವಲ್ಪ ಡ್ಯೂರಬಿಲಿಟಿ ಏನಾದ್ರು ತೋರಿಸ್ತೀರಾ ಅದನ್ನ?
ಸರ್, ಇವಾಗ ನೋಡಿ, ಇವಾಗ ನಾವಿಬ್ರು ಒಂದ್ 5 ಅಡಿ ಇದೀವಾ, ಇನ್ನ ಮೇಲೆತ್ತಿ ನೋಡಿ, ಏನು ಆಗಲ್ಲ.
ಹಾ. ಓಕೆ ಓಕೆ, ಏನು ಆಗಲ್ಲ.
ಇದೆ ನೋಡಿ, ಚಿಕ್ಕ ಪೀಸ್ ಅನ್ಕೊಬೋದು ನೀವು.
ಓಕೆ ಓಕೆ, ದೊಡ್ಡ ಪೀಸ್ ಹಾಕಿ.
ಇವಾಗ ದೊಡ್ಡ ಪೀಸ್ ಪ್ಯಾನಲ್ ನಲ್ಲಿ ಯುಟಿಲೈಸ್ ಮಾಡ್ತೀವಿ ನೋಡಿ.
ಓಕೆ, ಮೇಲ್ಗಡೆ ಆಗ್ತಿದ್ದಾರೆ ನೋಡಿ ವೀಕ್ಷಕರೇ. ಓ, ಏನು ಆಗಲ್ಲ, ಮೇಲ್ಗಡೆ ನಡೆದಾಡಿದ್ರೆ ಏನಾಗಲ್ಲ.
ಏನು ಆಗಲ್ಲ, ಏನಾಗಲ್ಲ ಸರ್. ನೀವು ನೋಡಿ, ನಾನು ನಡೀತಾ ಇದ್ದೀನಿ.
Okay okay
ನೀವು ಟೂ ವೀಲರ್ ಎಕ್ಸಿದ್ರೆ ಕೂಡ ಏನು ಆಗಲ್ಲ, car ಎಕ್ಸಿದ್ರೆ ಕೂಡ ಏನು ಆಗಲ್ಲ, ಅಷ್ಟು ಡ್ಯೂರಬಿಲಿಟಿ ಇದೆ.
okay, two wheeler, car ಹೋದ್ರು ಏನಾಗಲ್ಲ ಇದ್ರ ಮೇಲೆ.
ಏನು ಆಗಲ್ಲ, ಏನು ಆಗಲ್ಲ ಸರ್.
ಓಕೆ, ಆರಾಮಾಗಿ ಇದ್ರ ಮೇಲೆ ಕುಣಿದಾಡ್ಬೋದಲ್ವಾ?
ಏನ್ ಬೇಕಾದ್ರೂ ಮಾಡಿ ಸರ್ ನೀವು.
ಓಕೆ
ಏನ್ ನೋಡಿ ಎಷ್ಟು ಸ್ಟ್ರೆಂತ್ ಇದೆ ಅಂತ ಇದ್ರಲ್ಲಿ. ಇಲ್ಲೊಂದು ಹಳ್ಳ ಇದೆ, ಇಲ್ಲೂ ಪ್ರೆಸ್ ಮಾಡ್ತಾ ಇದೀನಿ ನೋಡಿ, ಏನು ಆಗಲ್ಲ ನೋಡಿ, ಕಟ್ಟೆ ಆಗಲ್ಲ.
ಓಕೆ, ತೆಗ್ಗಿದೆ, ಏನು ಆಗಲ್ಲ, ಕಟ್ಟಾಗಲ್ಲ. ಓಹೋ, ಆ ತರ ಎಲ್ಲ ಇದೆ. ಓಕೆ ವೀಕ್ಷಕರೇ, ಸರ್ ಈಗ ತುಂಬಾ ಜನ ಅಂತಿರ್ತಾರೆ ಸರ್, ಸ್ವಲ್ಪ ದಿನ ಆದ್ಮೇಲೆ ಇದ್ರದ್ದು ಕಲರ್ ಇದೆ ಅಲ್ವಾ, ಏನಾದ್ರು ಇದ್ರದ್ದು ಸ್ವಲ್ಪ ಗಲೀಜಾದ್ರೆ ಏನಾದ್ರು ವಾಶ್ ತರ ಮಾಡ್ಬೋದಾ?
ಹೌದು ಸರ್, ಕಂಪ್ಲೀಟ್ಲಿ ವಾಷಬಲ್ ಇದು.
ಓ, ವಾಷಬಲ್.
ಹೌದು, ನೀವೇ ಆರಾಮಾಗಿ ವಾಶ್ ಮಾಡ್ಬೋದು.
ಓಕೆ,
ನೀವು ನಾರ್ಮಲ್ ನೀರಲ್ಲಿ ಕೂಡ ತೊಳಿಬೋದು, ಹೆಂಗ್ ಬೇಕು ವಾಶ್ ಮಾಡ್ಬೋದು.
ಏನೇ ಏನೇ ಈಗ ಇದಾದ್ರೂ ವಾಶ್ ಆಗುತ್ತೆ.
ಹೌದು, ಆಗುತ್ತೆ.
ಓಕೆ, ಈ ಡೆಕೋರೇಟಿವ್ ಶೀಟ್ ಇದೆ ಅಲ್ವಾ, ಸೊ ಇದು ಯಾವ ತರ ಸರ್, ಏನಾದ್ರು ಫ್ಲೆಕ್ಸಿಬಲ್ ಏನಾದ್ರು ಇದೆಯಾ ಇದನ್ನ ಮಾಡ್ಬೋದಾ?
ಹೌದು ಸರ್. ಸರ್, ಇವಾಗ ನಿಮ್ಗೆ ಹೇಳಿದೆ ನಾನು, ಇದ್ರಲ್ಲಿ ಬೇರೆ ತರ ಮೆಟೀರಿಯಲ್ಸ್ ಎಲ್ಲ ಹಾಕಿ ಟೆಸ್ಟ್ ಮಾಡಿಸ್ತೀವಿ ಅಂತ.
ಓಕೆ
ಅದ್ ಮಾಡಕ್ ಮುಂಚೆ ನೋಡಿ ಸರ್, ಫ್ಲೆಕ್ಸಿಬಲ್ ಅಂದ್ರಲ್ಲ, ನೋಡಿ ಎಷ್ಟು ಫ್ಲೆಕ್ಸಿಬಲ್ ಇದೆ ಅಂತ.
ಓಕೆ, ಓಹೋ,
ಇವಾಗ ನೀವು ರೋಲ್ ತರ ಮಾಡ್ಕೊಬೇಕಂದ್ರೇನು ರೋಲ್ ತರ ಮಾಡ್ಬೋದು, ಏನು ತೊಂದ್ರೆ ನೋಡಿ.
ಓಕೆ, ಈ ತರ ಓಕೆ ಓಕೆ
ಇವ್ರು ಪ್ರೆಸ್ ಮಾಡ್ತಾ ಇದಾರೆ ಇವಾಗ, ಏನು ಆಗಲ್ಲ. ನೀವು ಎಷ್ಟೇ ಪ್ರೆಸ್ ಮಾಡಿದ್ರೇನು ಅಷ್ಟೇ ಫ್ಲೆಕ್ಸಿಬಲ್ ಆಗುತ್ತೆ. ಇವಾಗ ನೋಡಿ, ಫುಲ್ ರೋಲ್ ತರಾನೇ ಪ್ರೆಸ್ ಮಾಡಿ ತೋರಿಸ್ತೀನಿ.
ಓಕೆ ಓಕೆ, ಈ ತರ ಎಲ್ಲ ಫ್ಲೆಕ್ಸಿಬಲ್ ಆಗುತ್ತೆ ಅಲ್ವಾ?
ಹೌದು ನೋಡಿ, ಫುಲ್ ಫ್ಲೆಕ್ಸಿಬಲ್ ಬರುತ್ತೆ.
ಓ ಹೋ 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 ಓ ಹೋ, ವೀಕ್ಷಕ ನೋಡಿ, ಈ ತರ ಫುಲ್ ಫ್ಲೆಕ್ಸಿಬಲ್ ಅಲ್ವಾ, ಏನೂ ಆಗಲ್ಲ, ಹರಿಯಲ್ಲ ಮುರಿಯಲ್ಲ, ಏನೂ ಆಗಲ್ಲ ಅಲ್ವಾ?
ಹೌದು, ಏನು ಆಗಲ್ಲ. ಇಲ್ಲ ನೋಡಿ, ಇಲ್ಲಿ ನೋಡಿ, ಅದೇ ನೋಡಿ, ಇವಾಗ ಕೆಲವ್ರಿಗೆ ಸ್ಟ್ರೈಟ್ ಆಗಿ ಶೀಟ್ ಬೇಕು ಅಂತ ಏನಿಲ್ಲ.
ಓಕೆ ಓಕೆ,
ಇವಾಗ ಮನೆಗಳಲ್ಲಿ ಡೆಕೋರೇಟ್ ಮಾಡ್ಕೊಳಕ್ ಒಂದ್ ಕಡೆ ಕರ್ವ್ ಇರುತ್ತೆ, ಆ ಕರ್ವಲ್ಲಿ ಹಾಕ್ಬೋದು ಅಂದ್ರೆ ಹೌದು, ಈ ತರ ಬೆಂಡ್ ಮಾಡಿ ಕೂಡ ಇನ್ಸ್ಟಾಲ್ ಮಾಡ್ಕೊಬಹುದು.
ಹೌದು, ಈ ತರ ಬೇಕಾದ್ರೆ ಇನ್ಸ್ಟಾಲ್ ಮಾಡ್ಕೋಬಹುದು.
ಹೌದು,
ಓಕೆ ಸರ್, ಯಾವ ತರ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಆದ್ರೂ ಕಳಿಸ್ಕೊಡ್ತೀರಾ?
ಎಲ್ಲೇ ಬೇಕಾದ್ರೂ ನಮ್ ಜಸ್ಟ್ ಫೆನ್ಸ್ ಕಂಪ್ನಿ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲಿ ಬೇಕಾದ್ರೂ ಮೆಟೀರಿಯಲ್ ನ ಡೆಲಿವರ್ ಮಾಡ್ತೀವಿ.
ಓಕೆ, ಎಲ್ಲಿ ಬೇಕಾದ್ರೆ ಮಾಡ್ತೀರಿ.
ಹೌದು ಸರ್, ಯಾವ್ದೇ ಕಲರ್ ಇದ್ರೇನು, ಅವ್ರಿಗೆ ಯಾವ್ದೇ ಕಲರ್ ಬೇಕಂದ್ರೂ, ಅಂದ್ರೆ ನಮ್ಮ ಹತ್ರ 8 ಕಲರ್ಸ್ ಇದೆ ಅಂತ ಹೇಳಿದೀನಲ್ಲ, ಆ 8 ಕಲರ್ಸ್ ಅಲ್ಲಿ ಯಾವ್ದು ಬೇಕೋ ಮನೆಗೆ ಸೂಟ್ ಆಗೋದು ಅದು ಚೂಸ್ ಮಾಡ್ಕೊಂಡ್ರೆ ನಾವು ಕಳಿಸ್ತೀವಿ
ನಿಮ್ಮ ಹತ್ರ ಇರುವಂತ ಕಲರ್ ಯಾವ್ದಿದ್ರು ಅವ್ರು ತಿಳಿಸ್ಕೊಡ್ತಾರೆ. ಓಕೆ ಓಕೆ, ಮನೆ ಡೆಕೋರೇಷನ್, ಗಾರ್ಡನ್, ಅಲ್ಲಿ ಇಲ್ಲಿ ಎಲ್ಲಿ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು ಅಲ್ವಾ?
ಎಲ್ಲಿ ಬೇಕಾದ್ರೂ ಸರ್. ಹೌದು ನಮ್ ಸರ್, ಇದು ನೋಡಿ, ಇವಾಗ ನಿಮ್ಗೆ ಫ್ಲೆಕ್ಸಿಬಲ್ ಅಂತ ತೋರಿಸ್ದೆ.
ಓಕೆ, ಹೌದು,
ಇವಾಗ ನಮ್ ಟೀಮಲ್ಲಿ ನೋಡಿ, ನೀವು ಬಾಲ್ಕನಿ ಮೇಲ್ಗಡೆ ಎತ್ಕೊಂಡು ಹೋಗ್ಬೇಕು, ಕಷ್ಟ ಆಗಬಹುದು ಅನ್ಕೊಬೋದು, ಬರೀ ಲಿಫ್ಟ್ ಅಲ್ಲಿ ಎತ್ಕೊಂಡು ಹೋಗ್ತಾ ಇದಾರೆ ನೋಡಿ.
ಓಕೆ, ಲಿಫ್ಟ್ ಅಲ್ಲಿ ಹೋಗ್ತಾ ಇದೀವಿ. ಓಕೆ
ನೋಡಿ, ಲಿಫ್ಟ್ ಅಲ್ಲಿ ಎತ್ಕೊಂಡು ಹೋಗ್ತಿದ್ದಾರೆ.
ಓಕೆ, ಆರಾಮಾಗಿ ತಗೊಂಡೋಗ್ಬೋದಲ್ವಾ?
ಹೌದು
ಫ್ಲೆಕ್ಸಿಬಲ್ ಮಾಡ್ಕೊಂಡು ಎಲ್ಲಿ ಬೇಕಾದ್ರೆ ಹೆಂಗ್ ಬೇಕಾದ್ರೆ ಕ್ಯಾರಿ ಮಾಡ್ಕೋಬಹುದು.
ಹೌದು, ಎಲ್ಲಿ ಬೇಕಾದ್ರೂ.
ಮೇಲ್ಗಡೆ ಫ್ಲೋರ್ ಇದ್ರು, ಸೆಕೆಂಡ್ ಫ್ಲೋರ್ ಇಲ್ಲಿ, ಥರ್ಡ್ ಫ್ಲೋರ್ ಇಲ್ಲಿ, ಯಾವ ಫ್ಲೋರ್ ಇದ್ರು ತಗೊಂಡೋಗ್ಬೋದು.
ಹೌದು, ಯಾವ ಫ್ಲೋರ್ ಇದ್ರು ನೀವು ಆರಾಮಾಗಿ ಲಿಫ್ಟ್ ಅಲ್ಲಿ ಎತ್ಕೊಂಡು ಹೋಗ್ಬಿಡ್ಬೋದು. ಸಿಬ್ಬಂದಿ ನೀವು ಟೆಸ್ಟ್ ಮಾಡಕ್ ಹೇಳಿದ್ರಲ್ಲ ನೋಡಿ, ಕಲರ್ ಪೌಡರ್ ಹಾಕ್ತಾ ಇದೀವಿ.
ಓಕೆ, ಹೌದು,
ಫುಲ್ ಕಲರ್ ಪೌಡರ್ ಹಾಕ್ತಿದಾರೆ ಅವರು. ಒಂದ್ ಕಲರ್ ಅಲ್ಲ, ಎರಡ್ ಕಲರ್ ಹಾಕ್ತಾ ಇದಾರೆ.
ಓಕೆ, ಎರಡು ಕಲರ್.
ಅದು ಮಾತ್ರ ಅಲ್ಲ ನೋಡಿ, ಇವಾಗ ಇನ್ನು ಬೇರೆ ಪ್ರಾಡಕ್ಟ್ಸ್ ಕೂಡ ಹಾಕಿ ನೋಡ್ತೀವಿ, ಅದನ್ನ ಹೆಂಗ್ ವಾಶ್ ಆಗುತ್ತೆ ಅಂತ ಮಾತ್ರ ನೋಡಿ ನೀವು.
ಓಕೆ
ಕಲರ್ ಪೌಡರ್ ಹಾಕಿದ್ವಾ ಇವಾಗ ನೋಡಿ.
ಓಕೆ, ಹೌದು ಸರ್, ಕಲರ್.
ಅದೇ ತರ ಆಗುತ್ತೆ.
ಅದೇ ತರ ಬರುತ್ತೆ.
ಓಕೆ ಓಕೆ
ಇವಾಗ ನೋಡಿ, ಅವ್ರು ಜಾಮ್ ಹಾಕ್ತಿದ್ದಾರೆ. ತೋರಿಸ್ತೀವಿ. ಇವಾಗ ಇದೆಲ್ಲ ಹಾಕಿದಾರಲ್ಲ ನೋಡಿ, ವಾಶ್ ಮಾಡ್ತಿದ್ದಾರೆ ನೋಡಿ.
ಓಕೆ
ಬರೀ ಒಂದು ಬ್ರಷ್ ಅಲ್ಲಿ ವಾಶ್ ಮಾಡ್ತಿದ್ದಾರೆ. ನಾವು ಸೋಪ್ ಪೌಡರ್ ಏನು ಹಾಕಿಲ್ಲ, ಬರೀ ನೀರು, ಬರೀ ಬ್ರಷ್.
ಓಕೆ ಓಕೆ ಓಕೆ.
ನೋಡಿ ಹೆಂಗ್ ವಾಶ್ ಆಗ್ತಾ ಇದೆ ನೋಡಿ.
ನೋಡಿ ವೀಕ್ಷಕರು, ನೋಡಿ ಕಾಣ್ತಿದೆ ನಿಮ್ಗೆ. ಸೇಮ್ ಮೊದಲು ಯಾವ ತರ ಇತ್ತು ಅದೇ ತರನೇ ಏನೇ ಇದ್ರು ವಾಶ್ ಆಗುತ್ತೆ ಅಲ್ವಾ ಅದನ್ನ?
ಹೌದು ಸರ್, ನೋಡಿ ಆ ಕಲರ್ ನೋಡಿದ್ರೆ ಹೆಂಗ್ ಚೇಂಜ್ ಆಯ್ತು ನೋಡಿ, ಫುಲ್ ಕ್ಲೀನ್ ಆಗಿದೆ.
ಓಕೆ, ಮೊದಲು ಕಲರ್ಗೆ ಬಂದು. ಓಕೆ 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 ಓಕೆ.
ಇವಾಗ ಇನ್ನೊಂದು ಬಕೆಟ್ ನೀರ್ ಹಾಕಿದ್ವಿ ಅಂದ್ರೆ ಫುಲ್ ಕ್ಲೀನ್ ಆಗೋಗುತ್ತೆ ಇದು.
ಇದೇ ತರ ಏನೇ ಬಿದ್ರು ಅವ್ರು ಆರಾಮಾಗಿ ವಾಶ್ ಮಾಡ್ಕೋಬಹುದು.
ಹೌದು ಸರ್, ಬರೀ ಏನೇ ಬಿದ್ರು ಮಳೆನಲ್ಲಿ ಆಗ್ಬೋದು, ಬಿಸಿಲಲ್ಲಿ ಆಗ್ಬೋದು, ಏನೇ ಆದ್ರೂ ಇದಕ್ಕೆ ಏನಾಗಲ್ಲ ಸರ್.
ಯಾವ ಒಂದು ಈ ಡೆಕೋರೇಟಿವ್ ಜಸ್ಟ್ ಫೆನ್ಸ್ ಶೀಟ್ ಇದೆ ಅಲ್ವಾ ಸರ್?
ಹೌದು ಸರ್, ಹೌದು
ಈಗ ಕೆಲವೊಂದ್ ಕಡೆ ಬಿಸಿಲು ಜಾಸ್ತಿ ಇರುತ್ತೆ, ಮಳೆ ಗಾಳಿ ಎಲ್ಲ ಇರುತ್ತೆ, ಏನ್ ತಡ್ಕೊಳ್ತಾ ಇಲ್ಲ, ತಡ್ಕೊಳ್ತಾ ಇದನ್ನೆಲ್ಲ?
ಸರ್. ಯಾವುದೇ ವೆದರ್ ಇದ್ರೂ, ಬಿಸಿಲಾಗಿರ್ಬೋದು, ಮಳೆ ಆಗಿರ್ಬೋದು, ಏನೇ ವೆದರ್ ಇದ್ರೂ ಇದು ತಡ್ಕೊಳುತ್ತೆ.
ಓಕೆ,
ನಿಮ್ಗೆ ಹೇಳಿದೆ ಕಾಂಪೌಂಡ್ ಎಕ್ಸ್ಬೋದು ಅಂತ. ಇವಾಗ ನೀವು ಕಾಂಪೌಂಡ್ ಕಟ್ಟಬೇಕಂದ್ರೆ ಎಷ್ಟು ದುಡ್ಡು ಖರ್ಚಾಗುತ್ತೋ ಅದರಲ್ಲಿ ಒಂದು 30% ದುಡ್ಡಲ್ಲಿ ಇದನ್ನ ಶೀಟ್ನ ನೀವು ಹಾಕೊಂಡ್ಬಿಡ್ಬೋದು.
ಹೌದು. ಓಕೆ,
ಪ್ಲಸ್ ಬರೀ ಕಾಂಪೌಂಡ್ ಹೈಟ್ ಮಾಡೋದು ಹತ್ರ ಮಾತ್ರ ಅಲ್ಲ, ನೀವು ಇವಾಗ ಬಾಲ್ಕನಿಗೆ ಹಾಕೊಂಡ್ರಿ ಅಂದ್ರೆ ಇದ್ರಲ್ಲಿ ತುಂಬಾ ಕಲರ್ಸ್ ಇದೆ ಅಂತ ಹೇಳಿದ್ರಲ್ಲ, 8 ತರ ಕಲರ್ ಇದೆ. ನಿಮ್ಮ ಮನೆಗೆ ಸೂಟ್ ಆಗೋ ತರ ಕಲರ್ ನೀವು ತಗೊಂಡು ಹಾಕ್ಸ್ಕೊಂಡ್ರೆ, ಹೌದು ಸರ್, ಎಲ್ಲಿ ಬೇಕಾದ್ರೂ ಹಾಕೊಬೋದು.
ಮನೆ, ಬಾಲ್ಕನಿ, ಗಾರ್ಡನ್ ಎಲ್ಲಿ ಬೇಕಾದ್ರೆ ಹಾಕೋಬಹುದು.
ನಿಮಗೆ ದುಡ್ಡು ಉಳಿತಾಯ ಆಯಿತು, ಪ್ಲಸ್ 75% ಪ್ರೈವಸಿನೂ ಬಂತು ನಿಮಗೆ, ಎಲ್ಲಾನು ಆಗುತ್ತೆ ನಿಮ್ಗೆ.
ಹೌದು. ಓಕೆ, ಈಗ ಕಾಂಪೌಂಡ್ ಮೇಲೆ ಕಟ್ಟೋದಕ್ಕಿಂತ ಇದನ್ನ ಹಾಕೊಂಡ್ರೆ ಇನ್ನು ಸುಂದರವಾಗಿ ಕಾಣುತ್ತೆ.
ಅಷ್ಟೇನೆ ಸುಂದರವಾಗಿ ಕಾಣುತ್ತೆ. ಇವಾಗ ನಿಮ್ಮ ಮನೇನು ಎದ್ದು ಕಾಣಿಸುತ್ತೆ ನೋಡೋರ್ಗೆ, ಬರೀ ಕಾಂಪೌಂಡ್ ಮಾತ್ರ ಅಲ್ಲ, ಎದ್ದನು ಕಾಣಿಸುತ್ತೆ, ಲುಕ್ ವೈಸು ತುಂಬಾ ಚೆನ್ನಾಗಿರುತ್ತೆ, ನಮ್ಮ privacy ಸಿಕ್ದಂಗೂ ಆಗುತ್ತೆ
ಹೌದು, look wise. Okay ಓಕೆ. ರೆಸ್ಪಾನ್ಸ್ ಯಾವ ತರ ಬರ್ತಾ ಇದೆ ಸರ್ ಈ ಶೀಟ್ ಇಂದ?
ಸರ್. ನಮ್ಗೆ ಜನರ ರೆಸ್ಪಾನ್ಸ್ ಬಂದು ತುಂಬಾ ಚೆನ್ನಾಗಿದೆ ಸರ್ ಇದು.
Okay,
ಯಾಕಂದ್ರೆ ಇದು ಮಳೆ ಬಿಸಿಲು ತಡೆಯೋದ್ರಿಂದ, ಇನ್ನೊಂದು ಪ್ರೈವಸಿ ಕೊಡೋದ್ರಿಂದ, pricing option ಇದೆ, ಲುಕ್ ವೈಸ್.
look wise, design wise.
ಹೌದು, ನೀವು ಹೇಳ್ತಾರ ಲುಕ್ ವೈಸ್ ಇರ್ಬೋದು, ಡಿಸೈನ್ ವೈಸ್ ಇರ್ಬೋದು, ತುಂಬಾ ಜಿಲ್ಲೆಗಳಿಂದ ಸರ್, ಇದೇ ಪರ್ಟಿಕ್ಯುಲರ್ ಬೆಂಗಳೂರು ಮಾತ್ರ ಅಲ್ಲ, ತುಂಬಾ ಜಿಲ್ಲೆಗಳಿಂದ ನಮ್ಗೆ ಆರ್ಡರ್ಸ್ ಬರ್ತಾನೆ ಇದೆ.
ಓಕೆ, ಅಲ್ಲಿ ಕಳಿಸ್ತಾ ಇದ್ದೀರಾ ನೀವು?
ಹೌದು, ನಮ್ಮ ಆರ್ಡರ್ ತಗೊಂತೀವಿ, ಅವ್ರ ಕಸ್ಟಮರ್ ಲೊಕೇಶನ್ ಎಲ್ಲಿದೆ ಅಲ್ಲಿ ಕಳಿಸ್ಕೊಡ್ತಾ ಇರ್ತೀವಿ.
ಅಲ್ಲಿ ಕಳಿಸ್ಕೊಟ್ಬಿಡ್ತೀರಾ?
ಹೌದು
ಓಕೆ, ಯಾವ್ಯಾವ ಜನರೆಲ್ಲ ಪರ್ಚೇಸ್ ಮಾಡಿದ್ದಾರೆ ಸರ್ ಇದನ್ನೆಲ್ಲ?
ಸರ್, ಇದನ್ನ ಈ ತರ ಜನರೇ ಅಂತ ಇಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನಾವು ಎಷ್ಟು ಚೆನ್ನಾಗಿ ಕಾಣಿಸ್ಬೇಕು ಅನ್ಕೊಂತೀವೋ ಬಟ್ಟೆ ಹಾಕೊಂಡಾಗ, ಅದೇ ತರ ನಿಮ್ಗೆ ನೋಡಿದೆ ಅಂದ್ರೆ ಅವ್ರ ಮನೆಗಳನ್ನ ಡೆಕೋರೇಟಿವ್ ಮಾಡ್ಕೊಬೇಕಂತ ಅಷ್ಟೇ ಕಾನ್ಸೆಪ್ಟ್ ಅಲ್ಲಿ ಇರ್ತಾರೆ.
ಓಕೆ, ಹೌದು.
ಸೊ ಅವ್ರ ಮನೆ ಡೆಕೋರೇಟಿವ್ ಮಾತ್ರ ಅಲ್ಲ ಸರ್ ಇದು.
ಓಕೆ,
ಅದೇ ನೀವು ಅದೇ ಟೈಮ್ ನೋಡಿದ್ರಿ ಅಂದ್ರೆ ನಮ್ಮ ಹತ್ರ ಕಸ್ಟಮರ್ಸ್ ಬಂದಿರೋರು ಕೆಲವರು ಫೋಟೋಗ್ರಫಿ ಮಾಡ್ತಾರೆ.
ಅವರು ಬಂದಿದ್ದಾರೆ.
ಅವರು ಇವಾಗ ಅವ್ರ ಫೋಟೋಗ್ರಾಫಿಕ್ ಚೆನ್ನಾಗಿ ಕಾಣಿಸುತ್ತೆ, ಕಲರ್ಸ್ ತುಂಬಾ ಇರೋದ್ರಿಂದ ಹಿಂದೆಗಡೆ ಫೋಟೋಗ್ರಾಫಿಗೋಸ್ಕರನು ಯುಟಿಲೈಸ್ ಮಾಡಿದ್ದಾರೆ.
Okay
plus ರೆಸಾರ್ಟ್ಗಳಿಗೆ, ಹೋಮ್ ಸ್ಟೇಗಳಿಗೆ, ಈ ತರ ಕಸ್ಟಮರ್ಸ್ ಅಂತ ಇಲ್ಲ ಸರ್, ಎಲ್ಲಾ ರೀತಿಯ ಕಸ್ಟಮರ್ಸ್ ತಗೊಂಡಿದ್ದಾರೆ, ಎಲ್ಲರೂ ತಗೊಂಡಿದ್ದಾರೆ.
okay, garden, resort, home stay ಎಲ್ಲ ಕಡೆ A to Z. ಓಕೆ ಅಲ್ವಾ? ಸೊ ಎಲ್ಲದಕ್ಕೂ ಸೂಟೇಬಲ್ ಇದು.
ಎಲ್ಲದಕ್ಕೂ ಸೂಟಬಲ್ ಪ್ರಾಡಕ್ಟ್ ಅಂದ್ರೆ ಇದೇನೆ.
ಓಕೆ.